ಸರಿಗಮಪ್ಪ.
ಹ್ಮ್.
ಸ ರಿ ಗ ಮ ಪ ದ ನಿ ಸ.
ಸಾ ನಿನಗ್ ಸಾ ಬಂತು, ಒಂಚೂರು ಜೋರಾಗಿ ಹಾಡು.
ಹಾ, ಸವಿ ಸವಿ ನೆನಪು ಸಾವಿರ ನೆನಪು ಸಾವಿರ ಕಾಲ ಹಾ.
ಆ ಮಕ ಕಾಣ್ಲಿ ಕರೆಕ್ಟಾಗಿ, ಹಿಂಗೆ ಹಿಂಗ್ ಕರೆಕ್ಟಾಗಿ ಹಿಡ್ಕೊ. ಹಾ.
ಆ, ನೆನಪು ಪ ಅಣ್ಣ, ಫುಲ್ ಬರಲ್ಲ ಪ.
ಪುಲ್ಲಿಂಗ ತೆರರರರ ರರರರರರ ಟ್ಯಾಟ್ಯಾಡಡ್ಯಾಟ್ಯಾಡ.
ಅಣ್ಣ ಅಣ್ಣ.
ಪುಲ್ಲಿಂಗ ಅಗೋಣ ಮಹಾರಾಜ ನಿಮ್ಗೆ ನೀನೆಲ್ಲ ನೋಡಿಲ್ಲಿ ನನ್ಗೆ ನನಗ್
What?
ಇದ್ಯಾವ್ದು ಸಾಂಗೆ ಬಂದದ್ ನೋಡೇ ಇಲ್ಲ ನಾನು.
ನನ್ನ ರೇ ರೇ ರಾರೇ ರಾ ರಾ ರ ರ ರ.
ರಾ ರಾ ರಕ್ಕಮ್ಮ ರೆಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಹ್ಮ್.
ಕ.
Oh my god.
ಕ.
ಹಾ.
ಕಣ್ಣಿಗೆ ಕಾಣುವ ದೇವರು ಎಂದರೆ ನಾನೇ ತಾನೇ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮ ನನ್ನಮ್ಮ.
ಹ್ಮ್. ಯಾವ್ದು ಕೇಳೇ ಇಲ್ವಲ್ಲ ನಾನು.
ರಾಜ್ಕುಮಾರ್ ಮತ್ತೆ ಪುನೀತ್ ಸರ್, ಪುನೀತ್ ರಾಜ್ಕುಮಾರ್ ಸರ್ ಆಡಿರೋದು.
ಹಾ, ಓಕೆ.
ಮಕ ಕಾಣ್ಲಿ ಕರೆಕ್ಟಾಗಿ ಇಟ್ಕೊ, ಅಲ್ಲಿ ನೋಡ್ಕೊ, ಅಲ್ಲಿ ಕನ್ನಡಕ ಹಾಕಿತ್ತಾನೆ.
ನೋಡಿಲ್ಲಿ ಹಾಕಿದೀನಿ.
ಹಾ, ಮೊದ್ಲೇ ಮೂಲೆಯಲ್ಲಿ ಒಂಥರ ಕಪ್ಪಿ ಕಾಣಂಗ್ ಕಾಣ್ತಾ ಇದೀ. ಹಾ, ಮತ್ ಕರೆಕ್ಟಾಗಿ ಕೊಡು, ಹಿಂಗೆ ಸರಿಯಾಗಿ ಇಟ್ಕೋ.
ಕೈ.
ಎರಡ್ ಕೈ.
ಹಾ. ಹೇಳಪ್ಪ.
ಮಾ ಮಾ
ಮಾ ಮಾಮ.
ಇಷ್ಟೊಂದು ಯೋಚನೆ ಮಾಡ್ತೀಯಲ್ಲ ಮಾಗೆ. ಹಾ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಐರ ಐರು.
ಹಾ ಹಾ ಹಾ, ಕರೆಕ್ಟಾಗಿ ಇಡಿ. ಹೈರ್ ಹೈರ್ ಅಂತ.
ನೋಡಲಿ.
ಹಾ.
ಅಷ್ಟೇ, ಐರ ಐರೋ.
ಹೈರ್ ಹೈರೋ.
ರೋ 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 row.
ರೋಗ ಬಂತು ರೋಗ ಬಂತು ಹೈರ್ ಹೈರೋ. ಈಗ ನಾನು ಹಂಗ ಹೇಳಕ್ಕಾಗತ್ತಾ? ಹಾ, ಹೇಳ್ಬೇಕು, ಒಂದಿಷ್ಟು ಉದ್ದ ಹೇಳ್ಬೇಕು ಕರೆಕ್ಟಾಗಿ.
ಅದೇ.
ಅಲ್ಲಿ ನಿನ್ ಮುಖ ಕಾಣ್ಲಿ, ಏನ್ ಕಪ್ಪಿ ಹೆಂಗೆ ಮೂಲೆಯಲ್ಲಿ ಕುಂತ್ಕೊಳ್ಳೋದಲ್ಲ. ಹ್ಮ್.
ಸರಿ ಆಯ್ತು, ಆರ.
ಹ್ಮ್.
ನಾವ್ ಒಂದೇ ಲೈನ್ ಆಡೋದಪ್ಪ.
ಹಾ, ಹೇಳು.
ಅಷ್ಟೇ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಐರ ಐರೋ.
ಯಾವ್ದು?
ನಾನು
ಯಾವಂದ ನಿನ್ಗೆ ಹಾಡು ಹೇಳದ್ ಕಲ್ಸ್ಕೊಟ್ಟ ನಮ್ಮ ಬೀದ್ ಕಲ್ಲಾಡೋದು ಸಿಂಗರ್ಸ್ ಅವಾಗ.
ನಾವು ಹಾಡ ಹಾಡಲ್ಲ, ನಾವು ಸಿಂಗರ್ಸ್ ಅಲ್ಲ ನಾವು.
ಅರ ರ ರ ರ ರ ರ ರ ರಂ ದ ರ ರ ರಂ ದ ರ ರ ರ ರ ರ.
ಆಹಾಹಾಹಾ.
ಮುಗೀತಾ? ನೀನ್ ಹಾಡು ಹೇಳ್ದೆ, ನಾನ್ BGM ಹೇಳ್ದೆ. ಏನೀಗ?
ನೀನು ಕೊಡು.
ಹಾ, ಹೇಳಾಯ್ತಲ್ಲ. ರ ರ ರ ರಂ ದ ರ ರ ರಂ ರ ರ ರ ರ ರ ರ.
ಅದು ಬೀಜಮ್ ಆಯ್ತಣ್ಣ.
ನೀನು ಹಾಡ ಎರಡ್ ಲೈನ್ ಹೇಳ್ಬೋದು, ನಾನ್ BGM ಹೇಳೋದು ತಪ್ಪಾ? ಹಾ ಹಾ, ಹೇಳು.
ಏನು?
ಇದು ಅದೇ ಈಗ ಹೇಳ್ದ ಲಾಸ್ಟ್ ಪದ ಇದು.
ಏನ್? ಏನದು?
ಹೇಳು.
ಏನದು? ಏನಂತ ಏನು ಒಂದು?
ವಾ, ಅದ್ರಿಂದ ಹಾಡು ಹೇಳು ಯಾವ್ದಾರೊಂದು. ಅದೇ ನನಗೆ ಲಾಸ್ಟ್ ಪದ ಕೊಟ್ಟಿರೋದು ಈಗ ರಾ ಮಾ ಅಂತ ಕೊಡ್ನಿಲ್ವ ಹಂಗೆ
ಆಯ್ತಾಯ್ತ.
ಹೇಳು.
ಕಪ್ಪೆ.
What?
ಏನದು?
ಕಪ್ಪೆ ನೀರಲ್ಲಿ ಮಾಡುತ್ತಾರ.
ಕಪ್ಪೆ ನೀರಲ್ಲಿ ಮಾಡತ್ತಾ? ನೋಡಿದ್ಯಾ?
ಆಯ್ತು, ಇದು ಬಂತು.
ಏನು?
ಅದು.
ಏನ್ ಮ್ಯಾಕೆ ಆಡಿಸ್ತಾ ಇದೀಯಾ?
ಅದೇ ಬರುತ್ತೆ ಈಗ ಲಾಸ್ಟ್ ಅಲ್ಲಿ.
ಹ್ಮ್.
ಹಾ.
ಹ್ಮ್.
ಹೇಳು.
ರಾಮಾಚಾರಿ ರಾಮಾಚಾರಿ ರಾಮಾಚಾರಿ.
ಹ್ಮ್ ಹ್ಮ್ ಹುಚ್ಚಿ ನನ್ ಮಗನೇ, ನಿನ್ ಕಟ್ಕೊಂಡ್ ಏನಾರ ಅಂತಕ್ಷರಿಗೆ ಹೋಗ್ಬಿಟ್ರೆ ಮೆಟ್ ಮೆಟ್ಟಲ್ ಹೊಡೆದ್ ಕಳಿಸ್ಬಿಡ್ತಾರೆ ಅನ್ಸುತ್ತೆ.
ರಾಮಾಚಾರಿ. ಯಾರಲ್ಲಿ ಸೌಂಡು ಮಾಡೋದು?
ಯಪ್ಪ ಪರಮಾತ್ಮ, ನನ್ ಕೈಲ ಆಗಿಲ್ಲ ಕಣ್ಣಣ್ಣ, ನನ್ ಕೈಲ ಆಯ್ತಲ್ಲ ಕಣ್ಣಣ್ಣ.
ರಾಮಾಚಾರಿ. ಚಿ ರೀ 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 ರೀ.
ಅಯ್ಯಯ್ಯೋ ರೀ ರೀ ಅಂತೆ ಶಿವನೇ ಸ್ವಾಮಿಲಿಂಗ, ಏನ್ಲ ಆಡರು ನಿನ್ಗೆ ಹುಚ್ಚು ಬಂದಂಗ ನಿನ್ ಪಾಡಿಗೆ ನೀನ್ ಆಡ್ತಾ ಇದೆಯಲ್ಲ.
ಆಯ್ತು ಆಡೋಣ. ಹ್ಞೂ, ಇನ್ನೇನು?
ಆಯ್ತಪ್ಪ, ಈಗ ಕವನಗಳು ಹೇಳ ನೀನು.
ಕವನಗಳ?
ಮೂರ್ ಸುತ್ತ ಹೇಳ್ಬೇಕು. 1 2 3.
ಕಣ್ಣಿಗೆ ಕಾಣುತ್ತಿದ್ದಳು,
ಕಣ್ಣಿಗೆ ಕಾಣುತ್ತಿದ್ದಳು, ಕಣ್ಮರೆ ಅದ ಯಾರು?
ಕಣ್ಮರೆ ಆದಳು.
ಹುಚ್ಚ ಮುಂಡೆಯ? ಏ ನಿನ್ ಲವರ್ ಯಾವಳ ಹುಚ್ಚು ಲವ್ ಮಾಡ್ತಿದ್ದಿಲ್ಲ ಅವಳ?
ಹ್ಞೂ, ಕವನ ಹೇಳಿದೆ, ಕಣ್ಣಿಗೆ ಕಾಣ್ತಿದ್ದಳು. ಯಾ ಲವ್ ನಮ್ ಲೈಫಲ್ಲಿ?
ನೀನೇ ಯಾಕೆ ನಿಂಗ್ ಲವ್ ಮಾಡ್ತಾ ಇಲ್ಲ ಯಾರನ್ನೂ?
ನಮ್ ಬೇಡ, ಲವರ್ಸ್ ನ ನೋಡ್ಬಿಟ್ಟು ಅವ್ರು ನೊಂದಿರೋರು ಬೇಡ.
ಅಲ್ಲ, ಅವ್ರೇ ನಿನ್ ಬೇಡ ಅಂದವ್ರೆ. ನಿಜ ಹೇಳವ್ರು ಬೇಡ ಅಂತ ಎಷ್ಟ್ ಜನ ಬೇಡ ಅಂದಿರ್ಬಾರ್ದು ನಿನ್ನ.
ಹೇಳಿದೆ ತುಂಬಾ ಜನ, ಲವ್ ಬೇಡ ಬ್ರೋ, ಸಿಂಗಲ್ ಆಗಿರಿ.
ಲವ್ ಬೇಡ ಬ್ರೋ
ಹುಡುಗಿರಾ?
ಹುಡುಗಿರು.
ಹುಡುಗಿರು ಹೇಳಿಲ್ಲ ಯಾರು ಆತರ.
ಹೇಳಿಲ್ಲ, ಎಲ್ಲ ಲವ್ ಮಾಡ್ತೀನಿ ಅಂದವ್ರೆ.
ಲವ್ ಮಾಡ್ತೀನಿ ಅಂತ ಯಾರು ಹೇಳಿಲ್ಲ, ನಾವು ಯಾರಿಗೂ ಕೇಳಿಲ್ಲ.
ಇದೇ ಕನ್ನಡಕ ಹಾಕೊಂಡ್ ಹೋಗಿ ನಿಂತ್ಕಂದ್ರೆ ಲವ್ ಯಾರು ನೋಡೋರು? ಕೆಂಬಕ್ಕಿ ಅದೇನು ಇದಕ್ಕೆ ಕೆಂಬ ಅದೇನೋ ಅಂತಾರಲ್ಲ ನಮ್ ಕಡೆ, ಕಪಿ ಕಪಿ ಬೇಡ ಬೇಡ. ಆದ್ರೂ ಪ್ರಪೋಸ್ ಮಾಡ್ಬೇಕು ಅಂತ ಆಸೆ ನಿನ್ಗೆ.
ಆಸೆ ತುಂಬಾ ಜನ ಮೇಲೆ ಕ್ರಶ್ ಆಗಿತ್ತು.
ಬ್ರಷ್
ಆದ್ರೂ ನಮ್ಗೆ
ಫಸ್ಟ್ ಒಂದ್ ಬ್ರಷ್ ಅಲ್ಲಿ ಏನಾರು ಒಂಚೂರು ಮೇಕಪ್ ಮಾಡ್ಕಲ್ಲ ಪ್ಲೀಸ್, ಕ್ರಶ್ ಆಗಕ್ಕೂ ಮುಂಚೆ ಒಂಚೂರು ಬ್ರಷ್ ಅಲ್ಲಿ ಮೇಕಪ್ ಮಾಡ್.
ನಾವು ವಿತೌಟ್ ಮೇಕಪ್ ಹುಡುಗರಿಗೆ, ಎಲ್ಲಾರು ಹುಡುಗರು ನಾವು ವಿತೌಟ್ ಮೇಕಪ್ ಅಲ್ವಾ? ನೀವು ಸೇರಿಸಿ ಹೇಳ್ತಾ ಇರೋದು.
ಪಾ ಪರಮಾತ್ಮ ಜಗದೀಶ್ವರ.
ಹುಡುಗಿರ್ ತರ ಅರ್ಧ ಅರ್ಧ ಕೆಜಿ ಬಣ್ಣ ಬಡ್ಕೊಂಡು ಹೋಗಿ
ಹೊಡಿತಾರೆ ಹೊಡಿತಾರೆ ಹುಡುಗಿರ್ಗೆ ಹಿಂಗ್ ಅನ್ಬೇಕಾರ ನೀನು. ಯಾರು ನಿನ್ನ ಇಷ್ಟಪಟ್ಟಾರ?
ಹುಡುಗಿರಿಗೆ ಅಂತ ಇರೋದು ನಾನು.
ನಿನ್ ಯಾರು ಇಷ್ಟಪಟ್ಟಾರು?
ನಮ್ ತರ ಹುಡುಗರ್ ತರ ಇರ್ಬೇಕು.
ಉಗಿತಾರ ಮತ್ತೆ ನಿನಗ.
ಯಾಕೆ ಹುಡುಗಿಯರು
ಅದು ಹುಡುಗಿರ್ ಆಡ್ಕತಾ ಇದೆಯಲ್ಲ ಮತ್ತೆ
ಹುಡುಗಿರ್ಗೆ ಆಡ್ಕೊಳ್ತಾ ಇಲ್ಲ. ಸೌಂದರ್ಯ ಸೌಂದರ್ಯದ ಲಕ್ಷಣಗಳು.
ಸೌಂದರ್ಯ ಲಕ್ಷಣಗಳಂತ ಹುಚ್ಚು ನನ್ನ ಮಗನ.
ಅಲ್ಲಿ ನೋಡಿ ಇಬ್ರು ನಿಂತ್ಕೊಂಡಿದ್ದಾರೆ.
ಎಲ್ಲಿ ನಿಮ್ಮ ಅಕ್ತಿರಿದ್ದಂಗ ಅವ್ರೆ?
ಅಲ್ಲ ಅಣ್ಣ, ನನ್ ಕ್ಲಾಸ್ಮೇಟ್ ಇದ್ದಂಗ ಅವ್ರೆ ನೋಡಿ.
ಹೂ ಕ್ಲಾಸ್ಮೇಟ್ ಅಂತ ಲೇ ಮಕ ನೋಡು. ಹೋ ಹೋ ಕರೆಕ್ಟಾಗಿ ಹಿಡಿ, ಹಂಗ ಅಳ್ಳಾಡಿಸ್ತಾ ಇದ್ರೆ ಏನ್ ಹಂಸ್ ಗಾಡಿ ಹಿಡಿತು, ನೀನ್ ಬಿಗಿಯಾಗಿ ಕೂತಿಲ್ವಲ್ಲ, ತಿನ್ನಕ್ಕಿಲ್ವಲ್ಲ?
ಗಾಡಿ ಹಂಸ್ ಮೇಲೆ ಹೋಗ್ತದೆ.
ಅನ್ನ ತಿನ್ಲಾ ಅಂದ್ರೆ ಹೋಗಿ ಎಲ್ ತಿಂತೀನಿ ಅಂತಿ.
ನನ್ಗೆ ಇವಾಗ ಅಷ್ಟೇ.
ಅದೇ ಹೋಗಿ.
ತಿನ್ನು, ಊಟ ಮಾಡು, ನಿನ್ಗೇನ್ ಬಂದಿರೋದು? ಆ.
ಓಹೋ, ನೀವು ನೋಡದ್ನಲ್ಲ ಸರ್, ನೀವು ಬಾರಿ.
ಊಟ ಮಾಡು, ಊಟ ಮಾಡು ಅಂದ್ರೆ ಇಲ್ಲ ಅಣ್ಣ, ಹೋಟ್ಲಲ್ಲಿ ಮಾಡ್ತೀನಿ ಅಂತ ಹೋಟ್ಲ್ ಫುಡ್ ಹಾಕಿ ತಿಂತಿ, ಮನೆ ಫುಡ್ ತಿನ್ನು.
ಅಲ್ಲಿ ಟೆಂಪೋ ಬರ್ತೈತೆ, ಹುಷಾರು.
ಟೆಂಪೋ ಬಂದ್ರೆ ಅವ್ನ್ ಪಾಡ್ಕೊಂಡ್ ನಮ್ಮ ಮೇಲೆ ಹೋಯ್ತಾನ್ ಬಿಡು. ಅಯ್ಯೋ, ನಾನೇ ಹೋಗಿ ಕೂತ್ಬಿಡ್ತೀನಿ ಬಿಡು, ತಲೆ ಕೆಡ್ಸ್ಕತೆ.
ಗೊತ್ಬಿಡು ಅತ್ತಾಗ, ನಿನ್ ಲೈಫ್ ಅಲ್ಲಿ ಎಲ್ಲ ಆಗಿರೋದು, ನನ್ನ ಲೈಫ್ ಅಲ್ಲಿ ಏನೂ ಆಗಿಲ್ಲ.
ಏನೂ ಆಗಿಲ್ಲ ಅಂದ್ರೆ ಏನ್ ಅರ್ಥ?
ಲೈಫ್.
ಅಬ್ಬಾ, ಅಯ್ಯಲೇ ಹುಚ್ಚ ನನ್ನ ಮಕ್ಳ, ಸಿಗಾಕಂಡ್ ಸಾಯಕ್ ಯಾಕೆ ಬರ್ತಿರ್ಲೇ ಲೇ?
ಹುಚ್ಚ ಬಾಡ್ಯಾ.
ಆಮೇಲೆ ನಿಂದು ಇನ್ನೊಂದು.